ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ಮಿತ್ರರೇ ನಮಸ್ಕಾರ.
ತುಂಬಾ ಆಸೆ ಪಟ್ಟಿದ್ರಲ್ಲ ನಾವು ಹೋಗ್ಬೇಕು ಅಂತ.
ಮಿತ್ರರೇ, ಬಿಗ್ ಬಾಸ್ ಕನ್ನಡ ಇವತ್ತಿನ ಎಪಿಸೋಡ್ನಲ್ಲಿ ವೀಕ್ ಮಿಡಲಲ್ಲಿ ತನಿಷಾ ಎಲಿಮಿನೇಷನ್ ಆಗ್ತಾರೆ. ಕಲರ್ಸ್ ಕನ್ನಡ ಬಿಡುಗಡೆ ಮಾಡಿರುವಂತಹ ಪ್ರೋಮೋದಲ್ಲಿ ತನಿಷಾ ಅವರು ಎಲಿಮಿನೇಷನ್ ಆಗೋದು ನೀಟಾಗಿ ಗೊತ್ತಾಗುತ್ತೆ. ಸೊ ಕಳೆದ ವಾರ ವರ್ತೂರ್ ಸಂತೋಷ್ ಮತ್ತು ತುಕಾಲಿ ಸಂತೋಷ್ ಎಲಿಮಿನೇಷನ್ಗೆ ಬಂದಿದ್ದರು. ಆದರೆ ಕೊನೆಯ ಹಂತದಲ್ಲಿ ಸುದೀಪ್ ಈ ವಾರ ಯಾರೂ ಕೂಡ ಎಲಿಮಿನೇಷನ್ ಆಗ್ತಾ ಇಲ್ಲ. ಆದರೆ ವಾರದ ಮಧ್ಯದಲ್ಲಿ ಎಲಿಮಿನೇಷನ್ ಇದ್ದರೂ ಇರ್ಬೋದು, ಸೊ ಎಲ್ಲರೂ ಅಲರ್ಟ್ ಆಗಿರಿ ಅಂತೇಳಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ರು.
ಬಿಗ್ ಬಾಸ್ ಸೂಚಿಸುವ ಸದಸ್ಯರು ಮುಖ್ಯ ದ್ವಾರದ ಮೂಲಕ ಕೂಡಲೇ ಹೊರಬರಬೇಕು.
ಅದರಂತೆಯೇ ಇವತ್ತು ಬಿಡುಗಡೆ ಮಾಡಿರುವಂತಹ ಒಂದು ಪ್ರೋಮೋದಲ್ಲಿ ತನಿಷಾ ಮನೆಯಿಂದ ಆಚೆ ಹೋಗ್ತಾರೆ, ತನಿಷಾ ಅವರ ಜರ್ನಿ, ಬಿಗ್
ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ತುಂಬಾ ಆಸೆ ಪಟ್ಟಿದ್ರಲ್ಲ ನಾವು ಹೋಗ್ಬೇಕು ಅಂತ.
ಬಾಸ್ನ ಜರ್ನಿ ಇವತ್ತು ಅಂತ್ಯ ಆಗುತ್ತೆ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸೊ ಆ ಮೂಲಕ ಇದ್ದಂತಹ ಸ್ಪರ್ಧಿಗಳಿಗೆ ಒಂದು ಶಾಕ್ ಕೂಡ ಆಗಿದೆ.
ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ಮೆಲ್ರಿಗೂ.
ಅದ್ರ ಜೊತೆಗೆ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಆತಂಕ ಇತ್ತು.
ಇನ್ಮೇಲೆ ವಾಯ್ಸ್ ನಿಮ್ ಯಾರಿಗೂ ಇರಿಟೇಟ್ ಮಾಡಲ್ಲ.
ಯಾಕೆಂತಂದರೆ ಕಳೆದ ವಾರ ಎಲಿಮಿನೇಷನ್ ಇರಲಿಲ್ಲ, ಈ ವಾರ ಎಲಿಮಿನೇಷನ್ ಅಂದರೆ ವಾರದ ಮಧ್ಯದಲ್ಲಿ ಎಲಿಮಿನೇಷನ್ ಆಗುತ್ತೆ, ಯಾರು ಆಗ್ತಾರೆ, ಯಾರು ಆಗ್ಬೋದು, ಹೇಗಾಗುತ್ತೆ ಅನ್ನುವಂತಹ ಒಂದು ಆತಂಕ ಎಲ್ಲರಲ್ಲೂ ಕೂಡ ಇತ್ತು. ಆದರೆ ಇವತ್ತಿನ ಎಪಿಸೋಡ್ನಲ್ಲಿ ಅಥವಾ ಇವ ಇವತ್ತಿನ ಎಪಿಸೋಡ್ನಲ್ಲಿ ಬಿಗ್ ಬಾಸು ತನಿಷಾ ಅವರಿಗೆ ನೀವು ಮುಖ್ಯ ದ್ವಾರದ ಮೂಲಕ ಆಚೆ ಬರಬೇಕು, ಬಿಗ್ ಬಾಸ್ನಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಅಂತ್ಯ ಆಗುತ್ತೆ ಅನ್ನುವಂತಹ ಒಂದು ಸೂಚನೆಯನ್ನು ಕೊಡ್ತಾರೆ.
ಹೊರಬರಬೇಕು. ತನಿಷಾ, ಈ ಮನೆಯಲ್ಲಿ ನಿಮ್ಮ ಪಯಣ ಇಲ್ಲಿಗೆ ಮುಕ್ತಾಯವಾಗುತ್ತದೆ.
ಅದಾದ ನಂತರ ಎಲ್ರಿಗೂ ಶಾಕ್ ಆಗುತ್ತೆ. ಅದರಲ್ಲೂ ಪ್ರಮುಖವಾಗಿ ವರ್ತೂರ್ ಸಂತೋಷ್ಗೆ ತುಂಬ ಶಾಕ್ ಆಗುತ್ತೆ.
ತುಂಬಾ ಆಸೆ ಪಟ್ಟಿದ್ರಲ್ಲ ನಾವು ಹೋಗ್ಬೇಕು ಅಂತ.
ಯಾಕೆ ಅವರು ವರ್ತೂರ್ ಸಂತೋಷು ಮತ್ತು ತನಿಷ್ ಅವರು ತುಂಬ ಒಡನಾಟಿ ಒಡನಾಟವನ್ನು ಒಡನಾಟವನ್ನು ಹೊಂದಿದ್ರು ಅವರು ಬಿಗ್ ಬಾಸ್ ಮನೆಯಲ್ಲಿ.
ನನ್ನ ವಾಯ್ಸ್ ತುಂಬಾ ಇರಿಟೇಟ್ ಆಗ್ತಿತ್ತಲ್ಲ ನಿಮ್ಮೆಲ್ರಿಗೂ. ಇನ್ಮೇಲೆ ವಾಯ್ಸ್ ನಿಮ್ ಯಾರಿಗೂ ಇರಿಟೇಟ್.
ಸೊ ಇವತ್ತು ಅವರು ಎಲಿಮಿನೇಷನ್ ಆಗ್ತಾ ಇರುವಂಥದ್ದು. ಜೊತೆಗೆ ಯಾವಾಗ ಬಿಗ್ ಬಾಸು ತನಿಷಾ ಅವ್ರಿಗೆ ನೀವು ಮುಖ್ಯದ್ವಾರದ ಮೂಲಕ ಆಚೆ ಬರಬೇಕು ಅಂತ ಹೇಳಿ ಹೇಳ್ತಾರೋ, ಸೊ ತನಿಷಾ ಬಿಕ್ಕಿ ಬಿಕ್ಕಿ ಅಳ್ತಾರೆ. ಯಾಕೆಂತಂದರೆ ಅವ್ರು ಹಿಂದೆನೂ ಕೂಡ ಹೇಳ್ತಾಯಿದ್ರು, ಇಡೀ ಬಿಗ್ ಬಾಸ್ ಮನೆಯಲ್ಲಿ ಅತ್ಯಂತ ಜೋರು ವಾಯ್ಸು ನಂದೇನೆ, ನಾನು ತಪ್ಪು ಮಾಡೋದಿಲ್ಲ, ತಪ್ಪು ಮಾಡಲಿಲ್ಲ ಅಂತಂದರೆ ನಾನು ಜೋರು ಧ್ವನಿಯಲ್ಲಿ ಮಾತನಾಡ್ತೀನಿ ಅನ್ನುವಂತಹ ಒಂದು ಹುಮ್ಮಸ್ಸಿನಲ್ಲಿ ಇದ್ದರು. ಆದರೆ ತನಿಷಾ ಅವರ ಎಲಿಮಿನೇಷನ್ ನಿಜವಾಗ್ಲೂ ಒಂದಷ್ಟು ವೀಕ್ಷಕರಿಗೆ ಅಸಮಾಧಾನ ಆಗಿದೆ, ಬೇಸರ ಆಗಿದೆ. ಯಾಕೆಂತಂದರೆ ವೀಕ್ಷಕರ ಪ್ರಕಾರ ಜೊತೆಗೆ ಹಳೆ ಸ್ಪರ್ಧಿಗಳು ಯಾರಿದ್ದರು ಅಂದರೆ ಈ ಹಿಂದೆ ಎಲಿಮಿನೇಷನ್ ಆದಂತಹ ಸ್ಪರ್ಧಿಗಳೆಲ್ಲರೂ ಕೂಡ ಇರುವ ಬಂದು ಅಭಿಪ್ರಾಯನ ವ್ಯಕ್ತಪಡಿಸಿದ್ರು, ಟಾಪ್ ಫೈವಲ್ಲಿ ತನಿಷಾ ಬರ್ತಾರೆ ಅಂಥೇಳಿ. ಆದರೆ ಏಕಾಏಕಿ ತನಿಷಾ ಎಲಿಮಿನೇಷನ್ ಆಗಿರುವಂಥದ್ದನ್ನು ನಾವು ಗಮನಿಸ್ತಾ ಹೋದಾಗ ಕಳೆದ ವಾರ ಒಂದಷ್ಟು ಟಾಸ್ಕ್ಗಳನ್ನು ಬಿಗ್ ಬಾಸ್ ಕೊಟ್ಟಿತ್ತು. ಆ ಒಂದು ಬಿಗ್ ಬಾಸ್ನ ಟಾಸ್ಕ್ನಲ್ಲಿ ತನಿಷಾ ಅವರು ಭಾಗಿ ಆಗಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿನೇ ತನಿಷಾ ಅವರು ಈ ವಾರ ಎಲಿಮಿನೇಷನ್ ಅಂದರೆ ವಾರದ ಮಧ್ಯದಲ್ಲಿ ಎಲಿಮಿನೇಷನ್ ಆಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತದೆ. ಅದ್ರ ಜೊತೆ ಜೊತೆಗೇ ಇನ್ನೊಂದು ಮಾಹಿತಿನೂ ಕೂಡ ಸಿಗ್ತದೆ. ಕೇವಲ ತನಿಷಾ ಮಾತ್ರ ಅಲ್ಲ, ತನಿಷಾನ ಜೊತೆಗೆ ಇನ್ನೊಬ್ಬ ಸ್ಪರ್ಧಿನೂ ಕೂಡ ಎಲಿಮಿನೇಷನ್ ಆಗಿದ್ದಾರೆ, ಆಗ್ತಾರೆ ಅಂಥೇಳಿ. ಆದರೆ ಯಾರು ಆ ಎಲಿ ಸ್ಪರ್ಧಿ ಅನ್ನುವಂಥದ್ದು ಇವತ್ತಿನ ಎಪಿಸೋಡ್ನಲ್ಲಿ ಗೊತ್ತಾಗುತ್ತೆ. ಸೊ ನಿಮಗೆ ಬಿಗ್ ಬಾಸ್ನ ಬಿಗ್ ಬಾಸ್ ಕನ್ನಡದ ಇನ್ನಷ್ಟು ಮಾಹಿತಿಗಳು ಬೇಕು ಅಂತಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಜೊತೆಗೆ ತನಿಷಾ ಅವರು ಎಲಿಮಿನೇಷನ್ ಆಗಿದ್ದು ಸರಿನಾ ತಪ್ಪಾ ಅನ್ನುವಂಥ ಒಂದು ಅಭಿಪ್ರಾಯವನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಮಸ್ಕಾರ.